ತಾಮ್ರದ ಪಾತ್ರೆಯಲ್ಲಿ ತುಳಸಿ ದಳಗಳನ್ನು ರಾತ್ರಿ ನೆನೆಸಿ ಇಟ್ಟು ಮಾರನೇ ದಿನ ಮುಂಜಾನೆ ಆ ನೀರನ್ನು ಸೇವಿಸುತ್ತಾ ಬಂದರೆ ದೇಹ ಬಲಿಷ್ಠವಾಗುವುದು. ನೇರಳೆ ಹಣ್ಣು ದೊರೆಯುವ ಸಮಯದಲ್ಲಿ ಪ್ರತಿನಿತ್ಯ ಒಂದೆರಡು ಹಣ್ಣನ್ನು ಸೇವಿಸುತ್ತಾ ಬಂದರೆ ಆರೋಗ್ಯ ವೃದ್ಧಿಸುವುದು ಹಾಗೂ ಶರೀರಕ್ಕೆ ಕಬ್ಬಿಣಾಂಶ ದೊರಕುವುದು. ಬೆಟ್ಟದ ನೆಲ್ಲಿಕಾಯಿಯನ್ನು ಒಣಗಿಸಿ ಪುಡಿ ಮಾಡಿ ಪ್ರತಿದಿನ ಒಂದು ಚಮಚದಷ್ಟು ಸೇವಿಸುತ್ತಾ ಬಂದರೆ ಶರೀರ ಬಲಯುತವಾಗುವುದು. ಸೌತೆಕಾಯಿ ಎಲೆಗಳನ್ನು ಚೆನ್ನಾಗಿ ಒಣಗಿಸಿ ಜೀರಿಗೆಯೊಂದಿಗೆ ಹುರಿದು ಚೂರ್ಣ ತಯಾರಿಸಿಕೊಂಡು ತಣ್ಣೀರಿನಲ್ಲಿ ನೆನೆಸಿ ಸೇವಿಸಿದರೆ ಶರೀರ ಬಲಿಷ್ಠವಾಗುವುದು. ಗರಿಕೆ ಹುಲ್ಲಿನ ರಸ ಹಾಗೂ ಬಿಲ್ವಪತ್ರೆಯ ರಸ ಇವುಗಳನ್ನು ಬೆರೆಸಿ ರಸ ತೆಗೆದು ಪ್ರತಿದಿನ ಮುಂಜಾನೆ ಮತ್ತು ರಾತ್ರಿ ಸೇವಿಸುತ್ತಾ ಬಂದರೆ ಶರೀರ ಬಲಶಾಲಿಯಾಗುವುದು. ಕುಚ್ಚಲಕ್ಕಿ ಸೇವನೆ ಬಹಳ ಒಳ್ಳೆಯದು. ಇದರಲ್ಲಿ ಪೋಷಕಾಂಶಗಳು ಹೇರಳ ದೊರೆಯುತ್ತವೆ. ಕಿತ್ತಳೆ ಹಣ್ಣಿನ ರಸ ಸೇವಿಸುವುದರಿಂದ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುವುದು. ಡಿ ಜೀವಸತ್ವ ಅಗತ್ಯವಿರುವ ಕ್ಯಾಲ್ಸಿಯಂ, ಕಬ್ಬಿಣಾಂಶ, ರಂಜಕವನ್ನು ಪೂರೈಸುತ್ತದೆ. ಜೊತೆಗೆ ಮೂಳೆಗಳು, ಹಲ್ಲುಗಳು ಬಲಗೊಳ್ಳುತ್ತವೆ. ಸಿ ಜೀವಸತ್ವ ಹಲ್ಲುಗಳ ಹಾಗೂ ವಸಡುಗಳ ಆರೋಗ್ಯಕ್ಕೆ ಉತ್ತಮ. ಸಿ ಜೀವಸತ್ವ ಹೊಂದಿರುವ ಪದಾರ್ಥಗಳನ್ನು ಸೇವಿಸಬೇಕು. ಒಣಶುಂಠಿ ಪುಡಿಯನ್ನು ತಯಾರಿಸಿ ಆಹಾರದಲ್ಲಿ ಬೆರೆಸಿ ಸೇವಿಸುವುದರಿಂದ ಶರೀರಕ್ಕೆ ಒಳ್ಳೆಯದು, ಆರೋಗ್ಯ ವೃದ್ಧಿಸುವುದು. ರಾತ್ರಿ ಮಲಗುವ ಮುನ್ನ ಹಸುವಿನ ಹಾಲಿಗೆ ಅರಿಶಿನ ಪುಡಿ, ಜೇನುತುಪ್ಪ ಹಾಗೂ ಕೇಸರಿ ದಳಗಳನ್ನು ಬೆರೆಸಿ ಸೇವಿಸುವುದರಿಂದ ದೇಹ ಬಲಶಾಲಿಯಾಗುತ್ತದೆ. ಯುವಕರಾಗಲಿ ವೃದ್ಧರಾಗಲಿ ಪ್ರತಿನಿತ್ಯ ಸರಳ ವ್ಯಾಯಾಮ ಮಾಡುವುದರಿಂದ ಶರೀರ ಬಲಿಷ್ಠವಾಗುವುದರ ಜೊತೆಗೆ ಆರೋಗ್ಯವೂ ಲಭಿಸುತ್ತದೆ. ಹಸಿ ಈರುಳ್ಳಿಯನ್ನು ಪ್ರತಿನಿತ್ಯ ಆಹಾರದಲ್ಲಿ ಉಪಯೋಗಿಸುತ್ತಿದ್ದರೆ ಸ್ನಾಯುಗಳು ಶಕ್ತಿಯುತವಾಗಿರುತ್ತವೆ.